ಪ್ರಶ್ನೆ ಏನಂದರೆ, hulikal nataraju ಅವ್ರ ಜೊತೆಗೆ ನೀವು ಒಂದು ಡಿಬೇಟ್ ಮಾಡಿ ಅನ್ನೋ ಮಾತನ್ನು ಒಬ್ರು ಹೇಳಿದ್ದಾರೆ. ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವ್ರಿಗೂ ನನಗೂ ತಂದಿಕ್ಕ ಕೆಲಸ ಕ್ವಶನ್ ಇದು. ಅವ್ರು ಮಾಡ್ತಾ ಇರೋದೇ ಬೇರೆ, ನಾನು ಮಾಡ್ತಾ ಇರೋದು ಬೇರೆ. ನನಗೆ ದೇವ್ರ ಮೈ ಮೇಲೆ ಬಂದಿದೆ, ನಾನು ಮುಳ್ಳ ಮೇಲೆ ನಡಿತೀನಿ, ನಾನು ಬೆಂಕಿಲಿ ನಿಂತ್ಕೊತೀನಿ, ಇಂಥದ್ರಿಂದ ಇಂಥದ್ರಿಂದ ಜನರನ್ನ ಹೊರಗಡೆ ಕರ್ಕೊಂಬರ್ತಾಯಿದ್ದಾರೆ ಅವರು.
ಹೌದು ಹೌದು.
ನಾನು ಆ ಥರ ಮಾಡ್ತಾಯಿಲ್ಲ. ನನ್ನ ಸೆಂಟರಲ್ಲಿ ಯಾವುದೇ ನಿಂಬೆಹಣ್ಣಿಲ್ಲ, ನನ್ನ ಸೆಂಟರಲ್ಲಿ ಯಾವುದೇ ತಾಯ್ತೆ ಇಲ್ಲ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್ ಆಗಿರುವಂಥ ಡಾಕ್ಟರ್ barini raju ಅವರು. ಮೇಡಮ್ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮ.
ನಮಸ್ಕಾರ ಸರ್.
ಭಾಳ ಇಂಟ್ರೆಸ್ಟಿಂಗ್ ಆಗಿರೋ ಪ್ರಶ್ನೆ ಈಗ ನಾನು ನೋಡಿದೆ. ಅದೇನೆಂದರೆ, ಈಗ ನಮಗೆ hulikal nataraju ಭಾಳಷ್ಟು ಜನರಿಗೆ ಗೊತ್ತಿರ್ತಾರೆ. ನಾನು ಅದು ಸುವರ್ಣ ನ್ಯೂಸಲ್ಲಿದ್ದಾಗ ಅವ್ರದ್ದು ಇಂಟರ್ವ್ಯೂ ಕೂಡ ಮಾಡಿದ್ದೆ. ಅವರು ಮೂಢನಂಬಿಕೆಗಳ ವಿರುದ್ಧ ಹೋರಾಟ ಮಾಡ್ಕೊಂಡೇ ಬಂದಿದ್ದಾರೆ. ಮೇಡಮ್ ಕೂಡ ಯಾವುದೇ ಮೂಢನಂಬಿಕೆಗಳನ್ನ ಅದಕ್ಕೆ ಅದನ್ನು ಅದನ್ನು ಎತ್ತಿಡಿಯೋದಾಗಲಿ ನಾವಾಗಲಿ ನಮ್ಮ ಕಾರ್ಯಕ್ರಮದಲ್ಲಿ ಮಾಡಲ್ಲ. ಆದರೆ ಕೆಲವೊಂದು ಸಲ ನೆಗೆಟಿವ್ ಎನರ್ಜಿ ಅಂತ ಬಂದಾಗ ಇದು ಇದು ಹೇಗೆ ಇದು ಅನ್ನೋ ಪ್ರಶ್ನೆ ಕೆಲವೊಂದು ಸಲ ಬಂದೇ ಬರುತ್ತೆ. ಯಾಕಂದರೆ ನೆಗೆಟಿವ್ ಎನರ್ಜಿ ಕೂಡ ಇಲ್ಲ ಅನ್ನೋ ಮಾತನ್ನೇ, ಆ ಥರದ ವಾದವನ್ನೇ hulikal nataraju ಅವ್ರು ಮಾಡ್ತಾರೆ. ಪ್ರಶ್ನೆ ಏನಂದರೆ, hulikal nataraju ಅವ್ರ ಜೊತೆಗೆ ನೀವು ಒಂದು ಡಿಬೇಟ್ ಮಾಡಿ ಅನ್ನೋ ಮಾತನ್ನು ಒಬ್ರು ಹೇಳಿದ್ದಾರೆ. ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಬಗ್ಗೆ?
ನಾನು ಈ ಚಾನಲ್ ಮುಖಾಂತರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮೊದಲು hulikal nataraju ಅವ್ರಿಗೆ ನಮಸ್ಕಾರಗಳು. ಅವ್ರ ಮುಂದೆ ಕುತ್ಕೊಂಡು ಸಂದರ್ಶನ ಮಾಡುವಷ್ಟು ದೊಡ್ಡ ವ್ಯಕ್ತಿ ಫಸ್ಟ್ ಆಫ್ ಆಲ್ ನಾನಲ್ಲ. ಅವರು ಮಾಡ್ತಾ ಇರೋ ಕೆಲಸಗಳೇನೆಂದರೆ, ಅವರು ಸಾಮಾಜಿಕ ಕಳಕಳಿಯಿಂದ ಅವರು ಮಾಡ್ತಾ ಇರೋ ಕೆಲಸನೇ ಬೇರೆ. ಅವ್ರಿಗೂ ನನಗೂ ತಂದಿಕ್ಕ ಕೆಲಸ ಕ್ವಶನ್ ಇದು. ಅವ್ರು ಮಾಡ್ತಾ ಇರೋದೇ ಬೇರೆ, ನಾನು ಮಾಡ್ತಾ ಇರೋದು ಬೇರೆ. ಸರ್ ಏನು ಮಾಡ್ತಾಯಿದ್ದಾರೆ, ಈ ಮೂಢನಂಬಿಕೆಗಳು ಅಂತ ಇರೋ ಜಾಗದಲ್ಲಿ ಮಕ್ಕಳನ್ನ ಬೆಂಕಿಗೆ ಹಾಕೋದು, ಮತ್ತು ಮುಳ್ಳಿನ ಇದ್ರ ಮೇಲೆ ನಿಂತ್ಕೊಳ್ಳುವಂಥದ್ದು, ನಿಂಬೆಹಣ್ಣು ಕೊಯ್ದರೆ ಅದು ಬ್ಲಡ್ ಬಂದಂಗೆ ತೋರಿಸೋದು, ಇದರ ವಿರುದ್ಧವಾಗಿ ಅವ್ರು ಓಡಾಡ್ತಾ ಇರೋದು. ಅವ್ರು ಹೇಳ್ತಾ ಇರೋದು ರೇಖಿ ಮಾಡ್ಕೋಬೇಡಿ ಅಂತ ಅವ್ರು ಹೇಳ್ತಾ ಇಲ್ಲ, ಅಥವಾ ರೇಖಿ ಅನ್ನೋದು ಇಲ್ಲ ಅಂತ ಅವ್ರು ಯಾವತ್ತೂ ಆಗಲಿ ಯಾವುದೇ ಎಪಿಸೋಡಲ್ಲಿ ಅವರು ರೇಖಿ ಅನ್ನೋದು ಇಲ್ಲ ಅಂತ ಯಾವುದೇ ಕಾರಣಕ್ಕೂ ಅವ್ರು ಇದುವರೆಗೂ ಹೇಳಿಲ್ಲ. ಅವ್ರು ಮಾಡ್ತಾ ಇರೋ ಕೆಲಸ ಏನು ಅಂದರೆ, ಈಗ ನಾವು ಇವಾಗ ಯಾರೋ ನಮ್ಗೆ ಹೇಳ್ತಾರೆ, ನೀನು ಬೆಳಗ್ಗೆ ಎದ್ದೇಳು, ಈ ಥರ ಸ್ನಾನ ಮಾಡು, ಪೂಜೆ ಮಾಡು, ಬೆಳಗ್ಗೆಯಿಂದ ಉಪವಾಸ ಇರು ಅಂತ ಹೇಳ್ತಾರೆ. ಅದು ಒಂಥರ ನಂಬಿಕೆ, ಎಲ್ಲರೂ ನಂಬುವಂಥದ್ದು. ನೀನು ಆದಮೇಲೆ ಸಾಯಂಕಾಲ ನೀನು ಒಂದು ಬೆರಳು ಕೊಯ್ಕೊಂಡು ಒಂದು ನಾಲ್ಕೈದು ರಕ್ತ ಚುಕ್ ಚುಕ್ಕೆಗಳನ್ನು ಹೊಸಲ ಮೇಲೆ ಬಿಡು, ಆ ಬಿಟ್ಟ ಮೇಲೆ ನೀನು ರಾತ್ರಿ ಮಲ್ಕೊಂಡು ನಿದ್ದೆ ಮಾಡು, ನಿನಗೆ ಡ್ರೀಮಲ್ಲಿ ಇಂಥದ್ದು ಗೊತ್ತಾಗುತ್ತೆ ಅನ್ನೋದು ಮೌಢ್ಯ ಅಥವಾ ಅದು ಮೂಢನಂಬಿಕೆ.
ಮೂಢನಂಬಿಕೆ. ಹ್ಞೂ ಹ್ಞೂ
ಸರ್ ಮಾಡ್ತಾ ಇರೋದು ಅದನ್ನು.
ಅವ್ರು ಮಾಡ್ತಾರೋದು ಅದನ್ನು ಬೇಕು ಬೇಕಂತ ಯಾರ್ಯಾರಿಗೋ ತಂದಿಕ್ಕಿ ಅವ್ರನ್ನ ಮುಂದಕ್ಕೆ ಎಳೆಯೋದಲ್ಲ. ಅವ್ರು ಮಾಡ್ತಾಯಿರೋ ಅವ್ರು ಮಾಡ್ತಾ ಇರೋ ಕೆಲಸಗಳೇ ಬೇರೆ. ಅವ್ರು ಏನು ಮಾಡ್ತಾಯಿದ್ದಾರೆ, ಸಮಾಜವನ್ನು ಇಂಥ ವೈದಿಕರ ಹತ್ರ ಹೋಗಿ ನನಗೆ ದೇವ್ರ ಮೈ ಮೇಲೆ ಬಂದಿದೆ, ನಾನು ಮುಳ್ಳ ಮೇಲೆ ನಡಿತೀನಿ, ನಾನು ಬೆಂಕಿಲಿ ನಿಂತ್ಕೊತೀನಿ, ಇಂಥದ್ರಿಂದ ಇಂಥದ್ರಿಂದ ಜನರನ್ನ ಹೊರಗಡೆ ಕರ್ಕೊಂಬರ್ತಾಯಿದ್ದಾರೆ ಅವರು.
ಹೌದು ಹೌದು,
ನಾನು ಆ ಥರ ಮಾಡ್ತಾಯಿಲ್ಲ. ನನ್ನ ಸೆಂಟರಲ್ಲಿ ಯಾವುದೇ ನಿಂಬೆಹಣ್ಣಿಲ್ಲ, ನನ್ನ ಸೆಂಟರಲ್ಲಿ ಯಾವುದೇ ತಾಯ್ತೆ ಇಲ್ಲ. ನಾನು ನನ್ನ ಸೆಂಟ್ರಿಗೆ ಬಂದವ್ರಿಗೆ ಯಾವುದು ಪೂಜೆ ಹಾಕಿ ಕೂಡಿಸಿ ನಾನೇನು ಮಂತ್ರಗಳು ಹೇಳೋದಿಲ್ಲ, ಅಥವಾ ನಾನೇನು ಯಾವುದಾದ್ರೂ ಒಂದು ಒಂದು ಪೂಜೆ ಅಲ್ಲಿ ಕಾಳಿಕೆ ದೇವಿಗಳನ್ನ ಇನ್ನೊಂದು ಮತ್ತೊಂದು ಇಟ್ಕೊಂಡು ನಾನೇನು ಬೇರೆ ಶಕ್ತಿ ಪೂಜೆಗಳು ಮಾಡ್ತಾಯಿಲ್ಲ. ನನಗೂ ಅವ್ರಿಗೂ ಏನು ಸಂಬಂಧ ಅಂತ ಅವ್ರ ಹತ್ರ ಕೂತ್ಕೊಂಡು ನಾನು ಡಿಸ್ಕಷನ್ ಮಾಡಲಿ. ಈಗ ಒಂದು ಡಿಸ್ಕಷನ್ ಮಾಡಬೇಕಂದ್ರೆ ಯಾವುದೋ ಲಿಂಕಲ್ಲಿ ಅವ್ರಿಗೂ ನನಗೂ ಕನೆಕ್ಟ್ ಆಗಿರಬೇಕು, ಅವ್ರಿಗೂ ನನಗೂ ಕನೆಕ್ಟ್ ಆಗಿರಬೇಕು. ಹೇಗೆ ನಾನು ಅದು ಅವ್ರ ಮುಂದೆ ಕೂತ್ಕೊಂಡು ನಾನು ಹೇಗೆ ಡಿಸ್ಕಷನ್ ಮಾಡೋಕ್ಕಾಗುತ್ತೆ?
Correct correct. ಒಂದು ಮಾತು ನೀವು ಹೇಳಿದ್ರಿ, ಅಂದರೆ ಮೂಢನಂಬಿಕೆಗಳು ಬೇರೆ, ನಂಬಿಕೆಗಳು ಬೇರೆ ಅನ್ನೋದು ಒಂದು. ಎರಡನೇದು, ರೇಖೆಯ ಒಂದು ಮೂಲಭೂತ ತತ್ವ ನಾನು ಅರ್ಥ ಮಾಡ್ಕೊಂಡಿರೋ ಪ್ರಕಾರ ಇದು ನಿಮ್ಮ ಮನಸ್ಸನ್ನು ಬಳಸ್ಕೊಂಡು ಅದರ ಮೂಲಕ, ಅದರ ಶಕ್ತಿಯ ಮೂಲಕ ನಿಮಗೆ ಗುಣಪಡಿಸುವಂಥ ಶಕ್ತಿಯೇ ಹೊರತು ಇಲ್ಲಿ ಹೊರಗಡೆಯಿಂದ ಏನು ಬರುವಂಥದ್ದು ತುಂಬ ಕಡಿಮೆ. ಹೊರಗಡೆಯಿಂದ ಏನಾದರೂ ಇನ್ಸ್ಟ್ರೂಮೆಂಟ್ಗಳು ಅಥವಾ ಔಷಧಗಳು ಅಥವಾ ಬೇರೆ ಏನೋ ಇಲ್ಲ. ಇಲ್ಲಿ ಇಲ್ಲಿ ನಿಮ್ಮೊಳಗಡೆ ಇರುವಂಥ ಶಕ್ತಿಯನ್ನು ನೀವು ಬಳಸ್ಕೊಂಡು ಮಾಡ್ತಾಯಿದ್ದೀರಾ.
ಹೌದು,
ಈಗ ಅದಕ್ಕೆ ದೊಡ್ಡ ಶಕ್ತಿ ಬೇರೆ ಯಾವುದಿಲ್ಲ, ನಮ್ಮ ಮನಸ್ಸಿನ ದೊಡ್ಡ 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 ಶಕ್ತಿ ಬೇರೆ ಯಾವುದಿಲ್ಲ ಅಂತ ನನಗನ್ಸುತ್ತೆ. ಈಗ ಅಂದರೆ ಬಹುಶಃ ಬಹುಶಃ ಅವ್ರಿಗೆ ಯಾಕೆ ಈ ಪ್ರಶ್ನೆ ಕೇಳಿರ್ತಾರೆ ಅಂದರೆ, ಈಗ ಮೌಢ್ಯವನ್ನು ಬಿತ್ತೋರು ಕೂಡ ಮನಸ್ಸನ್ನೇ ಬಳಸ್ಕೊಂಡಿರ್ತಾರೆ ಅವರು ಕೂಡ. ನೀವು ಈ reiki ಅದನ್ನು ಪಾಸಿಟಿವ್ ಆಗಿ ಬಳಸ್ಕೊಂಡ್ರೆ ಮೌಢ್ಯವನ್ನು ಬಿತ್ತೋರು ಅದನ್ನು ನೆಗೆಟಿವ್ ಆಗಿ ಬಳಸ್ಕೋತಾರೆ, ಅದನ್ನು ಭಯಪಡಿಸ್ತಾರೆ ಅವ್ರಿಗೆ.
ಭಯಪಡಿಸ್ತಾರೆ.
ಎಸ್, ಸೊ ಅದರಿಂದಾಗಿ ಸಾಮಾನ್ಯ ಜನ ಅದಕ್ಕೆ ತೊಂದರೆಗೊಳಗಾಗ್ತಾರೆ ಮತ್ತು ಸಂಕಷ್ಟಕ್ಕೊಳಗಾಗ್ತಾರೆ ಅಲ್ವಾ?
ಖಂಡಿತ
ಹ್ಞೂ ಹ್ಞೂ ಸೊ ಹೀಗಾಗಿ ರೇಖೆಯಲ್ಲಿ ಒಂದು ತುಂಬ ಡಿಫ್ರೆನ್ಷಿಯೇಟ್ ಮಾಡಬೇಕಾಗಿರೋ ವಿಚಾರವೇನೆಂದರೆ, reiki ಮನಸ್ಸನ್ನು ಬಳಸ್ಕೊಂಡು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನ ಸೂಚಿಸುವಂಥ ಕೆಲಸವನ್ನು ಮಾಡುತ್ತೆ. ಸೊ ಎಲ್ಲೂ ನಿಮಗೆ ಮೂಢನಂಬಿಕೆ ಇದ್ರ ಒಳಗಡೆ ಬರಲ್ಲ ಅಂತ ನನ್ ನನಗನ್ಸುತ್ತೆ ಮೇಡಮ್.
ಖಂಡಿತ
ಮೇಡಮ್, ಈಗ ನಿಮ್ಮ ಇದರಲ್ಲಿ
ನಮ್ಮ ಸೆಂಟರಲ್ಲಿ
ನಿಮ್ಮ ಸೆಂಟ್ರಲ್ಲಿ ಈ ಥರ ಮೂಢನಂಬಿಕೆಗಳನ್ನ ತಲೆಯಲ್ಲಿ ತುಂಬಿಕೊಂಡವ್ರು ಬಂದ್ಬಿಟ್ರೆ ಅವ್ರಿಗೆ ಅದೇ ಥರದ ಪರಿಹಾರ ಬೇಕಾಗುತ್ತೆ. ನಿಂಬೆಹಣ್ಣು ಇದೆಲ್ಲ ಇಲ್ಲಾಂದ್ರೆ ಅವ್ರಿಗೆ ಪರಿಹಾರನೇ ಇದು ಪರಿಹಾರ ಏನು ಡಾಕ್ಟರ್ ಏನು ಮಾಡಲೇ ಇಲ್ಲ ಅಂತ ಅನ್ನೋ ಥರ ಜನನೂ ಇರ್ತಾರೆ ಅಲ್ವಾ?
ಖಂಡಿತ
ಅಂಥವ್ರು ಅಂಥ ಅನುಭವಗಳಾಗಿದೆ ನಿಮಗೆ?
ಇಲ್ಲ ಸರ್. ಯಾಕೆ ಅಂದರೆ ಇಲ್ಲಿ ಎಲ್ಲರ ಥರ ಏನೋ ಇಷ್ಟ ಬಂದಂಗೆ ನಾವು ಸೆಂಟ್ರ್ ಓಪನ್ ಮಾಡಿದ್ವಿ, ಇಷ್ಟ ಬಂದಷ್ಟು ಜನ ಬರ್ತಾ ಇಲ್ಲ, ಆ ಥರ ನನ್ನ ಹತ್ರ ಇರೋದಿಲ್ಲ. ಇಲ್ಲಿ ಮೊದಲು ಈಗ ಇನ್ನೊಂದು ಕಾಮೆಂಟ್ ಮಾಡ್ತಾಯಿದ್ದಾರೆ, ನಿಮಗೆ ಫಸ್ಟು ನಾವು ಕನ್ಸಲ್ಟೇಷನ್ ಮಾಡಲೇಬೇಕಾ, ನಾವು ಡೈರೆಕ್ಟಾಗಿ ನಮ್ಮನ್ನು ಯಾಕೆ ಕರ್ಕೊತಾ ಇಲ್ಲ ಅಂತ ತುಂಬ ಜನ ಕ್ವಶನ್ ಮಾಡ್ತಾಯಿದ್ದಾರೆ. ಅದಕ್ಕೆ ಈ ಮುಖಾಂತರ ಒಂದು ಆನ್ಸರ್ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿ ದಿನಕ್ಕೆ ಒಂದು ಐವತ್ತು ಫೋನ್ಗಳು ಬರುತ್ತೆ ಅಂತ ಇಟ್ಕೊಳ್ಳಿ. ನಾವು ಐವತ್ತು ಫೋನ್ಗಳನ್ನು ನಾವು ಮಾತಾಡಿಕೊಂಡು ಅವ್ರು ಹೇಳಿ ಸ್ಟೋರಿ ಎಲ್ಲ ನಾವು ಕೇಳಿಸ್ಕೊತಾ ಇದ್ದರೆ ನಾವು ಪೇಷಂಟ್ಗಳು ನೋಡೋದು ಯಾವಾಗ?
ಕರೆಕ್ಟ್. ಹ್ಞೂ
ನಾವು ಟ್ರೀಟ್ಮೆಂಟ್ ಕೊಡೋದು ಯಾವಾಗ?
ಹ್ಞೂ
ಈ ಫೋನ್ ಮಾಡಿದಾಗ ಏನು ಮಾಡ್ತಾರೆ ನಮ್ಮ ಅಸಿಸ್ಟೆಂಟ್ಸ್ ಏನು ಮಾಡ್ತಾರೆ, ಅದನ್ನು ಫೋನ್ ಪಿಕ್ ಮಾಡ್ತಾರೆ. ಅವ್ರಿಗೆ ಏನು ಪ್ರೊಸೀಜರ್ ಇರುತ್ತೆ, ಈ ಥರ ಕನ್ಸಲ್ಟೇಷನ್ ಮಾಡ್ಕೋಬೇಕು ಈ ಥರ ಹೇಳ್ತಾರೆ. ಕನ್ಸಲ್ಟೇಷನ್ ಮಾಡ್ಕೋಬೇಕು ಅಂತಿದ್ದಾಗ ನಿಮಗೆ ನಿಜವಾದ ತೊಂದರೆ ನೀವು ಕನ್ಸಲ್ಟೇಷನ್ ಮಾಡ್ಕೊತೀರ, ನಿಮ್ಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಬಿಟ್ಬಿಡ್ತೀರ.
ಹೌದು
ಅಲ್ಲೇ ಅರ್ಧ ಜಲಡಿ ಹಿಡ್ದಂಗೆ ಆಯಿತು ಅಂದರೆ ಅದರಲ್ಲೇ ಇಂಟ್ರೆಸ್ಟ್ ಇರೋರು ಕನ್ಸಲ್ಟೇಷನ್ವರೆಗೂ ಬರ್ತಾರೆ.
ಹೌದು ಹೌದು ಹ್ಞೂ ಹ್ಞೂ
ಕನ್ಸಲ್ಟೇಷನ್ ಆದಮೇಲೆ ಕನ್ಸಲ್ಟೇಷನಲ್ಲಿ ಪ್ರತಿಯೊಬ್ಬರೂ ನಾನು ಕಾಲ್ ರೆಕಾರ್ಡಿಂಗ್ ಮಾಡ್ಕೊಳ್ಳೋಕೆ ಹೇಳ್ತೀನಿ. ಯಾಕೆ ಹೇಳ್ಕೊಳ್ತೀನಿ ಯಾಕೆ ಹೇಳ್ತೀನಿ ಅಂತಂದರೆ, ನಾಳೆ ಏನಾದರೂ ನನ್ನ ವಿರುದ್ಧವಾಗಿ ಭರಣಿ ಮೇಡಮ್ ಫೋನಲ್ಲಿ ಹೇಳೋದೇ ಒಂದು, ಹತ್ರ ಬಂದಾಗ ಯಾರೋ ಒಬ್ರು ಕಾಮೆಂಟ್ ಮಾಡಿದರು, ಫೋನಲ್ಲಿ ಹೇಳೋದೇ ಒಂದು, ಹತ್ರ ಬಂದಾಗ ಮಾಡೋದೇ ಒಂದು ಅನ್ನೋಂಗಿದ್ರೆ ಆ ರೆಕಾರ್ಡನ್ನೇ ನಿಮ್ಮಂಥವ್ರಿಗೆ ತೋರಿಸ್ಬೋದು ಅವರು. ಯಾಕೆ ಅಂದರೆ ಪ್ರತಿಯೊಂದು ರೆಕಾರ್ಡ್ ಇದೆ ಇರುತ್ತೆ ನನ್ನ ಹತ್ರ. ನಾನು ಏನೇನು ಮಾತಾಡಿರ್ತೀನಿ, ಅವ್ರಿಗೆ ಏನೇನು ಹೇಳಿರ್ತೀನಿ, ಇಲ್ಲಿ ಬಂದಾಗ ಏನು ಹೇಳ್ತೀನಿ, ದುಡ್ಡು ಕೈಗೆ ತೊಗೊಳಕ್ಕೆ ಮುಂಚೆ ಪ್ರತಿಯೊಂದನ್ನು ಅವ್ರ ಕೈಯಲ್ಲಿ ಬರೆಸ್ಕೊಂಡು ಸೈನ್ ಮಾಡಿಕೊಂಡು ನನ್ನ ಆಫೀಸ್ದು ಸೀಲು ಸಿಗ್ನೇಚರ್ ಹಾಕಿ ಓಕೆ ಆದಮೇಲೆ ನಾನು ಅಮೌಂಟ್ ಕೈಗೆ ತೊಗೊಳ್ಳೋದು. ಅಲ್ಲಿವರೆಗೂ ದುಡ್ಡು ನಾನು ತೊಗೊಳ್ಳೋದಿಲ್ಲ. ಈ ರೀತಿಯೆಲ್ಲ ನಾವು ಎಚ್ಚರ ವಹಿಸ್ ವಹಿಸ್ತಾ ಇದ್ದೀವಿ ನಾವು. ಆದ್ದರಿಂದ ನನ್ನ ಹತ್ರ ಬರೋರು ಇದಕ್ಕಂತಾನೆ ಫಿಕ್ಸ್ ಆಗಿ ಬರ್ತಾರೆ. ಇಲ್ಲಿ ನಿಂಬೆಹಣ್ಣು, ಇಲ್ಲಿ ಇನ್ನೊಂದು ಮತ್ತೊಂದು, ಅದಕ್ಕೆಲ್ಲದಕ್ಕಿಂತ ನೂರಕ್ಕೆ ನೂರು ಪಟ್ಟು ಪವರ್ ಇರೋದು ರೇಖಿ ಮತ್ತು ಹಿಪ್ನೋಟೈಸಲ್ಲಿ ನಿಮ್ಮ ಆತ್ಮಶಕ್ತಿ.
ಓಕೆ ಓಕೆ
ಅದನ್ನು ಬಳಸ್ಕೋಬೇಕು ನಾವು. ಆಮೇಲೆ ರೇಖಿಯನ್ನು ಕಲ್ತಂತಹ ವ್ಯಕ್ತಿ ಕೈ ಕಾಲು ಕಣ್ಣು ಎಲ್ಲ ಕಟ್ಟಾಕಿ ಎತ್ಕೊಂಡಾಗ ಆಳ್ಬಾವಿಲಿ ಬಿಸಾಕಿದ್ರು ಸಹ ಮೈಂಡಿಂದನೇ ರೇಖಿ ಮಾಡೋಷ್ಟು ಕೆಪಾಸಿಟಿ ಆ ವ್ಯಕ್ತಿಗಿರುತ್ತೆ. ನಂದು ಡಿಸೈನಿಂಗ್ ಹಂಗಿರುತ್ತೆ. ಅಂದರೆ ಒಂದು ವ್ಯಕ್ತಿ ಬಂದರು ಅಂದರೆ ಅವ್ರು ಯಾವ ಕೋರ್ಸ್ ಆದರೂ ಮಾಡ್ಕೊಳ್ಳಿ, ಒಂದು ವ್ಯಕ್ತಿ ಬಂದರು ಅಂದರೆ ಅವ್ರಿಗೆ ಅಷ್ಟು ನೀಟಾಗಿ ಮಾಡ್ಕೊಳ್ಳೋ ಥರ ನಾನು ಅದನ್ನು ನಾನು ಡಿಸೈನ್ ಮಾಡಿಕೊಟ್ಟಿರ್ತೀನಿ. ಲಾಸ್ಟ್ ಟೈಮ್ ನಿಮಗೊಂದು ಸ್ಟಾರ್ಟಿಂಗ್ಗಳು ಒಂದು ಹೇಳಿದ್ದೆ ನಾನು ನಿಮಗೆ, ಈ ಥರ ಗಂಟ್ಲದು ಫುಡ್ ಪೈಪು ಪರ ಕ್ಯಾನ್ಸರ್ ಇರೋಂಥವ್ರು ಒಬ್ಬರು ಬಂದಿದ್ದರು ಅಂತ.
ಹೌದು ಹೌದು ಹೇಳಿ.
ಅವ್ರಿಗೆ ಇವಾಗ ಕನಿಷ್ಠ ಅಂದರೂ ಒಂದು ಸೆವೆಂಟಿ ಪರ್ಸೆಂಟ್ ಕ್ಲಿಯರ್ ಆಗಿದೆ, ಸೆವೆಂಟಿ ಪರ್ಸೆಂಟ್ ಕ್ಲಿಯರ್ ಆಗಿದೆ. ಈ ಥರ ದೊಡ್ಡ ದೊಡ್ಡ ಸಮಸ್ಯೆಗಳು, ಕ್ಯಾನ್ಸರ್, ಕೈ ಕ್ಯಾನ್ಸರ್ ಇರೋದು ನಿಮಗೆ ಫಸ್ಟು ಎಪಿಸೋಡ್ಗಳಲ್ಲಿ ಮಾಡುವಾಗ ಕೈ ಕ್ಯಾನ್ಸರ್ ಇದ್ದಿದ್ದಾಗ ಈಗ ಅದು ಆಲ್ಮೋಸ್ಟ್ ಅದು ಕ್ಲಿಯರ್ ಆಗ್ತಾ ಬಂದಿದೆ. ಯಾರು ನಂಬಿಕೆಯಿಂದ ಕರೆಕ್ಟಾಗಿ ನಾವು ಹೇಳಿದ್ದನ್ನು ಫಾಲೋ ಮಾಡ್ತಾರೋ ಅವರಿಗೆ ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟು ಬಂದೇ ಬರುತ್ತೆ.
ಓಕೆ, ಬಟ್ ಬರುವಂಥ ಟೈಮ್ ಏನಿದೆ ಅದು ಆದಷ್ಟು ಬೇಗ ಬರಬೇಕು. ಸಮಸ್ಯೆ ಸಮಸ್ಯೆ ಕಂಡು ಕೂಡಲೇ ಬರಬೇಕು, ಯಾರೇ ಆಗಲಿ.
ಹೌದು, ಬರಬೇಕು,
ಅದು ಎಲ್ಲೇ ಹೋದರೂ ಕೂಡ ಅದು ಇನಿಷಿಯಲ್ ಸ್ಟೇಜಲ್ಲಿದ್ದರೆ ಈಸಿ ಆಗುತ್ತೆ, ಇಲ್ಲ ಅಂದರೆ ಅದು ಉಲ್ಬಣಗೊಂಡ್ರೆ ಕಷ್ಟ ಆಗುತ್ತೆ.
ಕಷ್ಟ ಆಗತ್ತೆ.
ಸೊ ಇದು ಮೂಢನಂಬಿಕೆ ವರ್ಸಸ್ ರೇಖಿ. ವರ್ಸಸ್ ಅಂತ ಇಲ್ಲವೇ ಇಲ್ಲ, ಯಾಕಂದರೆ ರೇಖಿ ಅನ್ನೋದು ಮೂಢನಂಬಿಕೆನ ಯಾವಾಗಲೂ ಅದನ್ನು ಪ್ರಮೋಟ್ ಮಾಡಲ್ಲ ಮತ್ತು ಮೂಢನಂಬಿಕೆಯ ಹಾದಿಯಲ್ಲಿ ಅದು ಹೋಗಲ್ಲ. ನಾವು ಕೂಡ ಮೂಢನಂಬಿಕೆಯಿಂದ ತುಂಬ ದೂರ ಇರ್ತೀವಿ ಮತ್ತು ಅದನ್ನು ಪ್ರಮೋಟ್ ಮಾಡೋರನ್ನ ನಾವು ಹತ್ರ ನಾವು ಕೂಡ ಸೇರಿಸಲ್ಲ. ಯಾಕೆಂದರೆ ಜನರಿಗೆ ಅನುಕೂಲ ಆಗಬೇಕು, ಜನರಿಗೆ ಸರಳ ರೀತಿಯಲ್ಲಿ ಪರಿಹಾರ ಸಿಗಬೇಕು ಅನ್ನೋದು ಎಲ್ಲಕ್ಕಿಂತ ಮುಖ್ಯ. ಬಹುಶಃ ರೇಖಿಗಿಂತ ಸರ ಸರಳವಾದ ಪರಿಹಾರ ಬೇರೆ ಎಲ್ಲೂ ಇಲ್ಲ ಅನ್ಸುತ್ತೆ. ಯಾಕೆಂದರೆ ಇಲ್ಲಿ ಟ್ಯಾಬ್ಲೆಟು, ಸರ್ಜರಿ ಆ ಎಲ್ಲದಕ್ಕಿಂತ ಯಾವುದೂ ಇಲ್ಲದೇ ಕೇವಲ ಮನಸ್ ಮನಸ್ಸಿನ ಶಕ್ತಿಯಿಂದನೇ ಗುಣಪಡಿಸುವಂಥದ್ದು ಇದು. ಸೊ ಹೀಗಾಗಿ ಇದು ಬಹಳ ಒಳ್ಳೆ ವಿ ವಿದ್ಯೆ ಅಂತ ನನಗನ್ಸುತ್ತೆ. ಸೊ ಮೇಡಮ್, ತುಂಬ thanks ನಿಮಗೆ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
ನಮಸ್ಕಾರ.
Thank you very much. So ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡು ಇದನ್ನು ಮುಗಿಸ್ತಾ ಇದ್ದೀನಿ. ನಿಮಗೆ ಡಾಕ್ಟರ್ barini raju ಅವ್ರನ್ನ ಸಂಪರ್ಕಿಸಬೇಕಂದ್ರೆ ಅವರ ನಂಬರ್ ನಮ್ಮ ಸ್ಕ್ರೀನ್ ಮೇಲಿದೆ, ನೀವು ಅವರನ್ನು ಸಂಪರ್ಕಿಸಿ. ಮತ್ತು ಏನೋ ಪ್ರಶ್ನೆ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾನೆ. ನೋಡ್ತಾರೆ Gaurish Akki studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.